ಇಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಮತದಾನ ನಡೆಯುತ್ತಿದೆ. ತುಮ್ಕೋಸ್ನ ಷೇರುದಾರರು ಮತಗಟ್ಟೆಗೆ ಬಂದು ಮತ ಚಲಾಯಿಸುತ್ತಿದ್ದಾರೆ. ಮತಗಟ್ಟೆಯ ಹೊರಗಿನಿಂದ ಚುನಾವಣೆಗೆ ಸ್ಪರ್ಧಿಸಿರುವ ಎಚ್.ಎಸ್. ಶಿವಕುಮಾರ್ ಹಾಗೂ ತಂಡ ಮತಯಾಚನೆ ನಡೆಸಿದ್ದಾರೆ. ಮತಗಟ್ಟೆಯ ಬಳಿ ಸಾವಿರಾರು ಮಂದಿ ಮತದಾರರು ಜಮಾಯಿಸಿರುವ ಕಾರಣ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಭಾರೀ ಜಿದ್ದಾಜಿದ್ದಿನಿಂದ ಕೂಡಿರುವ ಈ ತುಮ್ಕೋಸ್ ಚುನಾವಣೆಗೆ ಹೆಚ್ಚಿನ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದ್ದು, ಮತಗಟ್ಟೆಯ ಬಳಿ ಸಾವಿರಾರು ಜನ ಸೇರಿರೋ ಕಾರಣದಿಂದಾಗಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಇನ್ನು ಮತದಾನಕ್ಕೆ ಬರುವ ಮತದಾರರು ಎಚ್.ಎಸ್. ಶಿವಕುಮಾರ್ ಪರ ಒಲವು ತೋರಿದ್ದಾರೆ. ಈ ಬಾರಿ ಎಚ್.ಎಸ್. ಶಿವಕುಮಾರ್ ತಂಡಕ್ಕೆ ಗೆಲುವು ಎಂದು ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ದಾರೆ. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
ಮಾಡಿ ಸಹಾಯಕ ಚುನಾವಣಾ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸಂದೀಪ್ ಮತದಾರರಿಗೆ ವಾಪಸ್ ನೀಡತಕ್ಕದ್ದಲ್ಲ. ಈ ಸೂಚನೆಯನ್ನ ಕಡ್ಡಾಯವಾಗಿ ಪಾಲಿಸತಕ್ಕದ್ದು.
ಪಂಚಾಯತ್ ಅಧ್ಯಕ್ಷರು, ದಾವಣಗೆರೆ, ತಿಪ್ಪಗೊಂಡನಹಳ್ಳಿ ನಮ್ಮದು.
ಈ ಚುನಾವಣೆ ಅಭಿಪ್ರಾಯ?
ಚುನಾವಣೆ ನೋಡ್ತಾ ಇದ್ದೀರಾ, ಬಿರುಸಿನ ವೇಗದಲ್ಲಿ ಶಿವಕುಮಾರ್ ಟೀಮಿಗೆ ಎಲ್ಲರೂ ಸಹ ಓಟ್ ಹಾಕ್ಬೇಕಂತ ಬಂದಿದ್ದಾರೆ. ತುಂಬಾ ಜನ ಸಪೋರ್ಟ್ ಇದ್ದಾರೆ ಶಿವಕುಮಾರ್ ಟೀಮಿಗೆ.
ಓಕೆ.
MN Pushpavati.
ಯಾವ ಊರಿಂದ ಬಂದಿರಿ?
ನಾವು ಬಿಲ್ಲಳ್ಳಿ.
ಈ ಮತ ನಿಮ್ದು ಇದೆಯಲ್ಲಿ?
ಹಾ, ಹೌದು.
ಯಾವ ರೀತಿ ಮತದಾನ ನಡೀತೈತಿ ಇಲ್ಲಿ?
ಇಲ್ಲಿ ನಡೀತಾ ಇದೆ. ಅದು ಆಲ್ಮೋಸ್ಟ್ ಟೀಮಿಗೆ ಮಾಡ್ತಾ ಇದ್ರೆ ಕೆಲವೊಂದು ಮಿಕ್ಸ್ ಆಗುತ್ತೆ. ಆದ್ರೆ ಜಾಸ್ತಿ ಒಲವು ಶಿವಕುಮಾರ್ ಟೀಮಿಗೆ ಒಲವಿದೆ. ಆದ್ರೆ ಶಿವಕುಮಾರ್ ಟೀಮೇ ಬರುತ್ತೆ ಅಂತ ಅನಿಸ್ತಾ ಇದೆ.
ಈ ಚನ್ನಗಿರಿ ತಾಲೂಕು ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದಿಂದ ಏರ್ಪಡಿಸಿದಂಥ ಈ ಚುನಾವಣೆಯಲ್ಲಿ ಮತದಾರರು ಎಲ್ಲರೂ ಸ್ವಯಂಕೃತವಾಗಿ ಅವರೇ ಬಂದು ಇಂಥ ಬಿಸಿಲಿದ್ರು ಕೂಡ ಮತದಾನವನ್ನು ಮಾಡಿರ್ತಾರೆ. ಆ ಮತದಾರರ ಬಂಧುಗಳಿಗೆ ನಮ್ಮ ಈ ತಾಲೂಕಿನ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಎಲ್ಲ ಮತದಾರರು ಕೂಡ ಸ್ವಯಂಕೃತವಾಗಿ ಬಂದು ಮತದಾನ ಮಾಡಿರೋದ್ರಿಂದ ನಮಗೆಲ್ಲರಿಗೂ ಕೂಡ ಈ ತಾಲೂಕಿನ ಮತದಾರರ ಬಂಧುಗಳು ಬಹಳ ಸಂತೋಷಪರವಾಗಿ ಇದ್ದಾರೆ.
ಒಂದೇ ಮರದಳ್ಳಿ.
ಸರ್, ಇವತ್ತಿನ ಚುನಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ, ಸರಳ ಸಜ್ಜನಿಕ ವ್ಯಕ್ತಿ ಎಚ್.ಎಸ್. ಶಿವಕುಮಾರ್ ಅವರು 15 ವರ್ಷ ಸಬಲೀಕರಣವಾಗಿ ಮಾಡಿದ್ದಾರೆ ತುಮಕೂರು ಸೊಸೈಟಿಯನ್ನು, ಯಾವುದೇ ಒಂದು ಇದಾಗ್ದಲೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಜನ ಅವ್ರನ್ನ ಅಪೇಕ್ಷೆ ಮಾಡಿದ್ದಾರೆ. 15ಕ್ಕೂ 15 ಗೆಲ್ತಾರೆ.
ಇವತ್ತಿಂದ ಏನು 9ನೇ ತಾರೀಕು ಚುನಾವಣೆ ನಡೀತಿದೆ ತುಮಕೂರ್ದು, ಅದು ಭಾಳ ಶಾಂತಿಯುತವಾಗಿ, ಸುಸಜ್ಜಿತವಾಗಿ, ಭಾಳ ವ್ಯವಸ್ಥಿತವಾಗಿದೆ. ಎಲ್ಲ ಸುತ್ತಮುತ್ತ ತಾಲೂಕಿನ ಜನಗಳೆಲ್ಲ ಬಂದು ವೋಟ್ ಮಾಡ್ತಿದ್ದಾರೆ. ಇದೇ ಥರ ಶಾಂತಿಯುತವಾಗಿ ಆಗಲಿ ಅಂತ ಹಾರೈಸ್ತೀವಿ. ಅದಲ್ಲದೆ ಇವತ್ತಿನ ಕಾರ್ಯಕ್ರಮ ಆಯೋಜಕರೇ ಮಾಡಿರೋದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ವೋಟಿಂಗ್ ಭಾಳ ನೀಟಾಗಿ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲ ವೋಟರ್ಸು ಬಂದಿದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಜನಸಂಖ್ಯೆ ಜಾಸ್ತಿ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾನೆ ಇದೆ. ಈಗ MLA election ಲೆವೆಲಿಗೆ ಈ ಎಲೆಕ್ಷನ್ ನಡೀತಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ತಾವರೆಕೆರೆ ಸಾಗರ್ ಅಂತ.
ಶರೀಫ್ ಅಂತ ನನ್ನ ಹೆಸರು, ನೆಲ್ಲೂರು. ಚುನಾವಣೆ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಚುನಾವಣೆ ನಡೀತೈತೆ, ಮಾಡ್ತಾ ಇದ್ದೀವಿ.
ಸರ್, ಚುನಾವಣೆ ಯಾವ ರೀತಿ ನಡೀತದೆ?
ಚುನಾವಣೆ ಶಿಸ್ತಿನ ಸಿಪಾಯಿ ಅನ್ನಂಗೆ ಚೆನ್ನಾಗಿ ನಡೀತೈತೆ. ಒಳ್ಳೆ ನಮ್ಮ ಶಿವಕುಮಾರ್ ಅವ್ರದ್ದು ಬೆಂಬಲ ಚೆನ್ನಾಗಿದೆ. ಅವ್ರದ್ದು ಗೆಲ್ಬೇಕಂತ ನಮ್ದು ಆಸೆ ಇದೆ. 100ಕ್ಕೆ 100 ಅವರೇ ಗೆಲ್ತಾರೆ.
ಬಹಳ ಅಭೂತಪೂರ್ವವಾಗಿ ಚುನಾವಣೆ ನಡೀತಾ ಇದೆ. ಈ ಅಭೂತಪೂರ್ವ ಚುನಾವಣೆ ಹೇಳೋದ್ಕಿಂತ ಹೆಚ್ಚಿಗೆ ಇಲ್ಲಿ ಶಿವಣ್ಣ ಅಭಿಮಾನಿಗಳು, ಶಿವಣ್ಣನ ಮತದಾರರು ಬಹಳ ಅತಿ ಹೆಚ್ಚಿಗೆ ಅವರಿಗೆ ಜಯಶೀಲರು ಮಾಡಬೇಕು ಅಂತ ಹೇಳಿಬಿಟ್ಟು ನಾವೆಲ್ಲ ಕೂಡ ಬಹಳ ಉತ್ಸಾಹದಿಂದ ಬಂದಿದ್ದೀವಿ. ಅದೇ ಥರದಲ್ಲಿ ಚುನಾವಣೆಯೂ ಆಗ್ತಾ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇದು ವ್ಯವಸ್ಥೆನೂ ಕೂಡ ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅದು ಬಹಳ ನೋಡಿ ಖುಷಿ ಆಗ್ತಾ ಇದೆ. ಯಾ MP ಯಾ MLA ಚುನಾವಣೆನೂ ಈ ಥರದಲ್ಲಿ ವ್ಯವಸ್ಥಿತವಾಗಿ ಆಗಿರಲಿಲ್ಲ. ಆ ವ್ಯವಸ್ಥೆಯಲ್ಲಿ ಚುನಾವಣೆ ಆಗ್ತಾ ಇದೆ.